ಮಂಗಳೂರಿನಲ್ಲಿ ಶೂಟಿಂಗ್ ಆಗಿರುವಂಥದ್ದು, ನಿಮ್ಮ ಭಾಷೆ, ಅದೊಂಥರ ಪ್ರೀತಿ.
ಹೌದು.
ಎಲ್ಲೇ ಏನೇ ಮಾಡಿದ್ರು ಕೂಡ ನಮ್ಮೂರಲ್ಲಿ ಸಿಕ್ಕಂತಹ ಗೌರವ, ನಮ್ಮೂರಲ್ಲಿ ನಾವು ಮಾಡಿದಂತಹ ಕೆಲಸ ಯಾವಾಗ್ಲೂ ಕನೆಕ್ಟ್ ಆಗುವಂಥದ್ದು.
ಹೌದು.
ಹೇಗನ್ನಿಸ್ತು ಶೂಟಿಂಗ್ ದಿನಗಳು? ಯಾವ್ದಾದ್ರು ನೆನಪಿಡುವಂತಹ ಸೀನ್ ಏನಾದ್ರು ನಡೀತಾ?
ಆ್ಯಕ್ಚುಲಿ ನಾನು ಕಾಯ್ತಾ ಇದ್ದೆ, ಲೈಕ್ ಮಂಗಳೂರಲ್ಲಿ ತುಂಬ ಜನರಿಗೆ ನಾನು ಮಂಗಳೂರು ಹುಡುಗಿ ಅಂತಲೇ ಗೊತ್ತಿರಲಿಲ್ಲ. I think ಅದು ಒಂದು ಬೇಜಾರಿತ್ತು ನನಗೆ. ಯಾಕಂದರೆ ನೀವು ಹೇಳ್ದಂಗೆ ಎಷ್ಟೇ ನಾವು ಏನೇ ಭಾಷೆ ಸಿನಿಮಾಗಳು ಮಾಡಿದ್ರು ಅಲ್ಲೊಂದು ಗುರ್ತಿಡಿಬೇಕು ಜನ, ಇವ್ರು ಮಂಗಳೂರು ಹುಡುಗಿ ಅಂತ ಹೇಳ್ಬೇಕು ಅಂತ ನಾನು ತುಂಬ ಕಾಯ್ತಾ ಇದ್ದೆ.
ಹೌದು.
ಸೊ ಫೈನಲಿ ಇವಾಗ ಅದೊಂದು ಆಗ್ತಾ ಇದೆ. ನಿನ್ನೆ ಏರ್ಪೋರ್ಟಲ್ಲೂ ಎಲ್ಲ ಬಂದು ಮಾತಾಡ್ಸಿದ್ರು, ಖುಷಿ ಆಯ್ತು, ಅಪ್ಪ ಫೈನಲಿ ಅಂತ. ಬಟ್ ಶೂಟಿಂಗ್ ಬಗ್ಗೆ ಹೇಳಬೇಕು ಅಂದರೆ I think first ಡೇನೇ like it was full packed scenes ಅಂತ ಹೇಳ್ಬೋದು. That experience was really good. Like ನನಗೆ ತುಳುವಲ್ಲಿ ಡೈಲಾಗ್ ಹೇಳೋದಾಗಲಿ ಅದು ಯಾವತ್ತೂ ನಾನು ಎಕ್ಸ್ಪೀರಿಯನ್ಸ್ ಆಗದೆ ಇರೋದ್ರಿಂದ ಅದು ಒಂಥರ ಚಾಲೆಂಜಿಂಗ್ ಆಗಿತ್ತು. ನಾವು ಹೇಳೋದು ಲೈಕ್ ಸಿನಿಮಾ ಅನ್ನೋದು ಲೈಕ್ ಭಾಷೆ ಅನ್ನೋದು ಎಷ್ಟು ಡಿಫ್ರೆಂಟ್ ಇರುತ್ತೆ ಅಂತಂದರೆ, ಕನ್ನಡದಲ್ಲಿ ನಾವು ಏನು ಮಾತಾಡ್ತೀವಿ ಅದು ಒಂಥರ ಫೀಲ್ ಆದರೆ, ತುಳುವಲ್ಲಿ ಅಲ್ಲಿ ಅಂದರೆ ಆ ಒಂದು ಆ್ಯಂಬಿಯನ್ಸಲ್ಲಿ ನಮ್ಮೂರಲ್ಲಿ ಅದು ಒಂದು different kind of challenge.
ಹೌದು.
And first day ಅಲ್ಲಿ I think highest scenes ಇತ್ತು ನನಗೆ ಫಸ್ಟ್ ಡೇ. ಅವತ್ತು ಆ್ಯಕ್ಚುಲಿ ನನಗೆ ಸಂಜೆ ಹೊತ್ತಲ್ಲಿ, ಅದು ರೂಪೇಶ್ ಅವ್ರಿಗೂ ಗೊತ್ತಿಲ್ಲ, ಬಟ್ ಸಂಜೆ ಹೊತ್ತಲ್ಲಿ ನನಗೆ ಸಿಕ್ಕಾಪಟ್ಟೆ ಜೋರು ಸೈನಸ್ ಅಟ್ಯಾಕ್ ಆಗಿತ್ತು. ನಂಗೆ ಸಿಕ್ಕಾಪಟ್ಟೆ ಅಂದರೆ ಒಂದ್ಸತಿ ಮನ್ಸು ಬಂತು ಹೋಗ್ಬಿಟ್ಟು ರೂಪೇಶ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ ನಂಗೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು, because ಅಷ್ಟು ಜೋರಾಗಿ ನನಗೆ ಅಂದರೆ ಏನೋ ಅದು ಗೊತ್ತಿಲ್ಲ, ಸಡನ್ನಾಗಿ ವೆದರ್ ಚೇಂಜಿಂದ ಅಂತ ಅನಿಸುತ್ತೆ.
ಓಕೆ.
ಬಟ್ ಆದರೂ ಕೂಡ I mean ಲಕ್ಕಿಲಿ ದೇವ್ರ ದಯದಿಂದ ಶೂಟಿಂಗ್ ಫುಲ್ ಕಂಪ್ಲೀಟ್ ಆಯಿತು. ಬಟ್ ಆ ಫಸ್ಟ್ ಡೇನೆ ನನಗೆ ಒಂಥರ ಬೇಜಾರಾಗೋಯ್ತು, ಅಯ್ಯೋ ನಾನು ಯಾಕೆ ಹುಷಾರು ತಪ್ಪದೆ, ನಾನು ಯಾಕೆ ಹುಷಾರು ತಪ್ಪದೆ ಅಂತ. But I think on the whole ಹೇಳ್ಬೇಕಂದ್ರೆ ನನಗೆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನಗೆ ಒಂದು ಸುನಿಲ್ ಶೆಟ್ಟಿ ಸರ್ ಜೊತೆನೂ ಒಂದು ದಿನ ಶೂಟಿಂಗ್ ಸೆಟ್ಟಲ್ಲಿ ಇರೋದಕ್ಕೆ ಒಂದು ಆಪರ್ಚುನಿಟಿ ಸಿಕ್ತು. ಆ್ಯಂಡ್ ಸರ್ ಅವರ ಒಂದು ಅವರೊಂಥರ ಅವರ ಆರ ಇದೆಯಲ್ಲ, ಅದು ಒಂದೊಂದ್ಸತಿ ಮರ್ತೋಗ್ತಿತ್ತು ನಾನು ಆ ಇಡೀ ಸೀನಲ್ಲಿ ನಾನು ಕ್ಯಾಮ್ರಾದಲ್ಲಿ ಬರ್ತಿದ್ದೀನಿ ಅಂತ. ನಾನು ಅವ್ರು ಮಾತಾಡ್ತಿದ್ರೆ ಅವ್ರನ್ನೇ <laughs> ನಿಂತ್ಕೊಂಡು ನೋಡ್ತಾ ಇದ್ದೆ. ಆ್ಯಂಡ್ I think Rupesh ಅವರು ಅವರ ಹಾರ್ಡ್ ವರ್ಕಿಂಗ್ ಏನು ಅವ್ರು ಹಾರ್ಡ್ ವರ್ಕಿಂಗ್ ಮಾಡ್ತಾರೆ, I think ಅದನ್ನ ನಾನು ಹೇಳಲೇಬೇಕು. ಲೈಕ್ ನಾನು I think ನಾನು ಇಷ್ಟು ಸಿನಿಮಾಗಳಲ್ಲಿ ಮಾಡಿದ್ದೀನಿ, no offence to anyone, Yash ಅವ್ರನ್ನ ಬಿಟ್ಟರೆ I think next ನಾನು ಇಷ್ಟು ಹಾರ್ಡ್ ವರ್ಕಿಂಗ್ ನೋಡಿದಂದರೆ ರೂಪೇಶ್ ಅವ್ರನ್ನ. I think ಅವ್ರ ಮುಂದೆ ನಾನು ಯಾರನ್ನು I mean second ಆಗಿ ನಾನು ಅವ್ರಿಗೆ ಗೊತ್ತಿರೋದಿಲ್ಲ, ಬಟ್ ಈ ಒಂದು ವೀಕಲ್ಲೇ ನಾನು ಎಷ್ಟೋ ಜನರಿಗೆ ಈ ವಿಷಯನ ಹೇಳಿದೆ. Because ಈ ಥರ ಹಾರ್ಡ್ ವರ್ಕಿಂಗ್ ವ್ಯಕ್ತಿ I think ಇನ್ನಷ್ಟು ಸಿನಿಮಾಗಳು ಮಾಡಬೇಕು, ಅವ್ರು ಇಲ್ಲಿ ಉಳಿಬೇಕು. Because ಪ್ರತಿಯೊಂದರಲ್ಲೂ ಅವ್ರು ಅವರ ಒಂದು ಸಿಂಗಲ್ ಮ್ಯಾನ್ ಆಗಿ ವರ್ಕ್ ಮಾಡ್ತಾರೆ. ಸೆಟ್ಟಲ್ಲೂ ಅಷ್ಟೇ. ಇನ್ಫ್ಯಾಕ್ಟ್ ನಂದು ಇವ್ರದ್ದು ಕಬಡ್ಡಿ ಸೀನ್ ಇದ್ದಾಗ ಲಿಟ್ರಲಿ ಅವ್ರು ಅಲ್ಲಿ ಆ ಕಡೆ ಕ್ಯಾಮ್ರಾ ಹಿಂದೆ ನಿಂತ್ಕೊಂಡು ಡೈರೆಕ್ಷನ್ ಮಾಡ್ತಿದ್ದಾರೆ, ಅಲ್ಲೇ ಡ್ರೆಸ್ ಕಾಸ್ಟ್ಯೂಮ್ ಟಕ್ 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 ಅಂತ ಚೇಂಜ್ ಮಾಡಿದ್ರು, ಬಂದರು ನನ್ನ ಜೊತೆ ಸೀನ್ ಮಾಡಿದ್ರು, ಮತ್ತೆ ಹೋದ್ರು. ಸಿ ಲಾಟ್ ಅದಕ್ಕೂ ತುಂಬಾ ಎನರ್ಜಿ ಬೇಕು. ನೀವು ಹೇಳ್ದಂಗೆ ಅವ್ರಿಗೆ ಇರೋ ಎನರ್ಜಿ ನಂಗೆ ಗೊತ್ತಿಲ್ಲ ಅವ್ರು ಏನ್ ತಿಂತಾರೆ.
ಹೌದೌದು. ಆಮೇಲೆ ಮಲ್ಟಿ ವರ್ಕು, ಆಂಕರಿಂಗ್ ಮಾಡ್ತಾರೆ, ಡೈರೆಕ್ಷನ್, ಆಕ್ಟಿಂಗು.
ಇವಾಗ ಇದು ಇಂಟರ್ವ್ಯೂ ಆದ್ಮೇಲೆ ಹಿಂಗಾಗಲ್ಲ ನಾನು.
ಇಲ್ಲ ಇಲ್ಲ, ಏನು ಆಗಲ್ಲ ಇವ್ರಿಗೆ. ಇವ್ರು ಏನ್ ತಿಂತಾರೆ ಅನ್ನೋದು ನನ್ಗೂ ಕ್ಯೂರಿಯಾಸಿಟಿ ಇದೆ. Because
ಹೇಳಿ ಸರ್, ಏನ್ ತಿಂತೀರಾ?
ಇಲ್ಲ, ಕೆಲವೊಂದ್ಸಲ ಏನು ತಿಂದಿರಲ್ಲ, ಬಟ್ ಡೈರೆಕ್ಷನ್ ಆಗಿರೋದ್ರಿಂದಾಗಿ ನಾನು ಆಕ್ಟರ್ ಅನ್ನೋದು ಮರ್ತೋಗ್ಬಿಡುತ್ತೆ. Because ನಮ್ಗೊಂದು ಟಾರ್ಗೆಟ್ ಇರುತ್ತೆ, ಸೊ ದುಡ್ಡು ಜಾಸ್ತಿ ತಿನ್ಬಾರ್ದು ಅಲ್ಲಿ ಆ ಸೀನು ಅಂತ, ಅದಷ್ಟೇ ತಲೆಯಲ್ಲಿರುತ್ತೆ.
ಬಟ್ ಇವ್ರ ಎನರ್ಜಿ, ಇವರು ನಿಜವಾಗ್ಲೂ ಎನರ್ಜಿ ವಿಷಯದಲ್ಲಿ ದೃಷ್ಟಿ ತಗೊಳ್ಳೇಬೇಕಾಗತ್ತೆ. Because ಪ್ರತಿಯೊಬ್ರಿಗೂ ಅದೇ ಮಾತು, ಇವ್ರಿಗೆ ಹೆಂಗ್ ಇಷ್ಟ ಎನರ್ಜಿ ಅಂತ. ನಮ್ಮ ಅಮ್ಮ ನಿನ್ನೆ ಮೊನ್ನೆ ಹೇಳ್ತಿದ್ದಾರೆ, ಬಂದಿದ್ರು ಫಸ್ಟ್ ಡೇ ಫಸ್ಟ್ ಶೋಗೆ, ನೋಡಿದ್ರು, ಆಮೇಲೆ ಹೇಳ್ತಿದ್ದಾರೆ ನನಗೆ ಒಬ್ಬನೇ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಹೆಂಗೆ ಅಷ್ಟೊಂದು ಎನರ್ಜಿ ಅಂತ ಹೇಳ್ತಾ ಇದ್ರು. ಬಟ್ I think ನನಗೆ this journey like it is been beautiful. And ಇವಾಗ ಇನ್ನೂ ಜಾಸ್ತಿ ಖುಷಿ ಏನಕ್ಕಂತಂದ್ರೆ ಜನ ಈ ಸಿನಿಮಾನ ತುಂಬ ತುಂಬ ಬೇರೆ ಲೆವೆಲಲ್ಲಿ ಆಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಬರೀ ತುಳುವಲ್ಲಿ ಅಂತಲ್ಲ, ನನಗೆ ಕನ್ನಡ ಆಡಿಯನ್ಸ್ ಕೂಡ ತುಂಬ ಜನ ಮೆಸೇಜ್ ಮಾಡಿದ್ರು. ಇನ್ಫ್ಯಾಕ್ಟ್ ಇಂಡಸ್ಟ್ರಿಯಿಂದ ತುಂಬ ಜನ ನಾನು ಕಾಲ್ ಮಾಡಿ ಕೇಳಿದ್ರು, ಏನಿದು ನಿಮ್ಮ ಜೈ ಆಹ್ವಾನೇ ಆಗ್ತಾ ಇದೆ ಅಲ್ವಾ ಎಲ್ಲ ಅಂತ ಹೇಳಿದ್ರು. I think ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, but I am really very happy. ಯಾಕಂದರೆ ನನಗೂ ಬೇಕಿತ್ತು ಈ ಥರದ್ದು ಒಂದು, because as a person ನೀವು ನೋಡಿರ್ತೀರ 10 years I think on my own ನಾನು ಕೂಡ ಸ್ಟ್ರಗಲ್ ಮಾಡ್ಕೊಂಡು ಬಂದಿದ್ದೀನಿ. I have also put in a lot of hard work. ಅದು ನನ್ನ ಫ್ಯಾಮ್ಲಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದ್ರ ಜೊತೆಗೆ ಈ ಥರ ಪ್ಯಾಷನೆಟ್ ಇರುವಂಥ ಟೀಮ್ ಸಿಕ್ಕಿದಾಗ I think I want to also give my best.
ಇದು Asianet news network ಪ್ರಸ್ತುತಿ.